मादक पदार्थ विरोधी आंतरराष्ट्रीय दिनानिमित्त सव्वीस जून रोजी शहरातील सर्व महाविद्यालयांमध्ये विविध कार्यक्रमांचे आयोजन करण्यात आले आहे, असे शहर पोलीस आयुक्त Bhushan Borase यांनी सांगितले. या संदर्भात समाज माध्यमांवर प्रसिद्ध केलेल्या व्हिडिओमध्ये त्यांनी सांगितले की, मादक पदार्थाविरुद्ध लढा देण्यासाठी सर्वांनी एकत्र येणे आवश्यक आहे. या उद्देशाने आम्ही सर्व महाविद्यालयांच्या प्राचार्यांना पत्र पाठवलं आहे, असे त्यांनी स्पष्ट केले.
ನಮಸ್ಕಾರ. ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಾವು International Drug Abuse Prevention Day ಆಚರಣೆ ಮಾಡ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ನಾವು Belagavi ನಗರದ ಎಲ್ಲ ಕಾಲೇಜ್ ಪ್ರಾಂಶುಪಾಲರಿಗೆ ಒಂದು ಕೋರಿಕೆ ಪತ್ರವನ್ನು ಕಳಿಸಿದ್ದೀವಿ. ಅದರಲ್ಲಿ ಮೂರು ಕೋರಿಕೆಯನ್ನು ನಾವು ಮಂಡಿಸಿದ್ದೀವಿ. ಮೊದಲನೇದಾಗಿ, ಪ್ರತಿಯೊಂದು ಕಾಲೇಜಿನಲ್ಲಿ ಒಂದು ಆ್ಯಂಟಿ ಡ್ರಗ್ ಕಮಿಟಿ ರಚನೆ ಆಗಲಿ. ಈ ಕಮಿಟಿನಲ್ಲಿ ಶಿಕ್ಷಕರು, ಸ್ಟಾಫ್, ಸ್ಟೂಡೆಂಟ್ಸ್ ಮತ್ತು ಸಾಧ್ಯ ಇದ್ದರೆ ಪ್ಯಾರೆಂಟ್ಸ್ಗಳನ್ನು ಕೂಡ ಸೇರಲು ಕೋರಿದೆ. ಈ ಥರ ಕಮಿಟಿ ಮಾಡಿದರೆ ಆ ಕಾಲೇಜ್ನಲ್ಲಿ ಮತ್ತು ಅದರ ಸುತ್ತಮುತ್ತಲಿನ ಏರಿಯಾನಲ್ಲಿ ಯಾವುದೇ ಮಾದಕ ದ್ರವ್ಯ ಸೇವನೆ ಆಗ್ತಾ ಇದ್ದರೆ ಪೊಲೀಸರಿಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಮತ್ತು ಅದರ ಮೇಲೆ ನಾವು ಕ್ರಮ ತಗೋಬಹುದು. ದಿನಾಂಕ ಇಪ್ಪತ್ತಾರರಂದು ಕಾಲೇಜಿನಲ್ಲಿ seminar, workshop, awareness campaign, debate ಈ ಮುಖಾಂತರ ಮಾದಕ ದ್ರವ್ಯದ ಆರೋಗ್ಯದ ಮೇಲೆ ಏನೇನು ಹಾನಿಕಾರಕ ಪರಿಣಾಮ ಆಗುತ್ತೆ ಅದರ ಬಗ್ಗೆ ಜಾಗೃತಿ ಮಾಡಲು ನಾವು ಎರಡನೇ ಕೋರಿಕೆ ಅವರಿಗೆ ಕೇಳಿದ್ದೀವಿ. ಮೂರನೇಗಾಗಿ ಇಪ್ಪತ್ತಾರು ಜೂನ್ರಂದು ಎಲ್ಲ ಸ್ಟೂಡೆಂಟ್ಸ್ಗಳನ್ನು ಸೇರಿ ಒಂದು ಪ್ರತಿಜ್ಞೆ ಕಿ ನಾವು ಮಾದಕ ದ್ರವ್ಯವನ್ನು ಮುಟ್ಟಲ್ಲ, ಅವರ ಸೇವನೆ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಲು ನಾವು ಕೋರಿಕೆ ಮಾಡಿದ್ದೀವಿ. Belagavi ನಗರವನ್ನು ನಶಾಮುಕ್ತ ಮಾಡಲು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಿಮ್ಮೆಲ್ಲರದು ಸಹಕಾರ ನಾವು ಕೋರುತ್ತಾ ಇದ್ದೀವಿ. ಸೇ.
बेळगाव शहरात आम्ही ठाम निश्चय केला आहे की शहर हद्दीतील सर्व महाविद्यालयांना आम्ही संपर्क साधून विनंती केली आहे की त्यांनी मादक पदार्थ विरोधी समित्या स्थापन करून जनजागृती मोहिमा राबवाव्यात आणि मादक पदार्थांविरोधात सामूहिक प्रतिज्ञा घ्यावी. यासाठी जनतेचे सहकार्यही आवश्यक असल्याचे त्यांनी नमूद केले. Vinod Kolkar, K M M Marathi, Belgaum.